ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
Supreme Court ನ್ಯಾಯದೇಗುಲ, ದೇಶದ ಸರ್ವೋಚ್ಚ ನ್ಯಾಯದೇಗುಲ. ಆದರೆ ಅಲ್ಲಾಗಿರುವಂಥ ಆಘಾತಕಾರಿ ಘಟನೆ ಕೇಳಿ ನೋಡಿ. ದೇವರ ಪೂಜೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಬ್ಬರು ನ್ಯಾಯಾಲಯದ ಮೊರೆ ಹೋಗಿದ್ರು. ಆ ಸಂದರ್ಭದಲ್ಲಿ ಚೀಫ್ ಜಸ್ಟಿಸ್ ದೇವರನ್ನೇ ಕೇಳಿ ಅನ್ನುವಂಥ ಮಾತನ್ನು ಹೇಳಿದರು. ಇದಕ್ಕೋಸ್ಕರ ಅಸಮಾಧಾನಗೊಂಡಂಥ ವ್ಯಕ್ತಿ ಸಿ ಜೆ ಐ ಮೇಲೇ, ಅಂದರೆ ಚೀಫ್ ಜಸ್ಟಿಸ್ ಮೇಲೆ ಶೂ ಅನ್ನು ತೂರುಬಿಟ್ಟ. ಇದು ನಿಜಕ್ಕೂ ಕಂಡು ಕೇಳರಿಯದಂಥ ಭಯಂಕರವಾದಂಥ ಘಟನೆ.
Supreme Court C J I ಮೇಲೆ ಶೂ ಎಸೆಯಲು ಯತ್ನ. ಸನಾತನ ಧರ್ಮದ ಅಪಮಾನ ಸಹಿಸಲ್ಲವೆಂದು ವಕೀಲನ ಕೃತ್ಯ. ಇಂದು ಎಂದಿನಂತೆ Supreme Court ವಿಚಾರಣೆ ಶುರುವಾಗಿತ್ತು. ಒಂದಷ್ಟು ಕಲಾಪ ಕೂಡ ನಡೆಯಿತು. ಈ ವೇಳೆ ಸನಾತನ ಧರ್ಮಕ್ಕೆ ಅಪಮಾನವಾದರೆ ಸಹಿಸಲ್ಲ ಎಂದು ಏಕಾಏಕಿ ಘೋಷಣೆ ಕೂಗಿದ Rakesh Kishore ಅನ್ನೋ ಎಪ್ಪತ್ತೊಂದು ವರ್ಷದ ವಕೀಲನೊಬ್ಬ Supreme Court ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರ ಪೀಠದತ್ತಲೇ ಬೂಟನ್ನ ಎಸೆದಿದ್ದಾನೆ. ಆದ್ರೆ ಈತ ಎಸೆದ ಶೂ ಸಿಜೆಐ ಪೀಠದ ಅಣತಿ ದೂರದಲ್ಲಿ ಬಿದ್ದಿದ್ದು ಗವಾಯಿ ಅವರಿಗೆ ಬಡಿದಿಲ್ಲ.
Supreme Court ಆಫ್ ಇಂಡಿಯಾ ಒಳಗೆ ಇಂಥದ್ದು ಘಟನೆ ಆದರೆ what is the state, ನಮ್ಮ ಮೆಂಟಲ್ ಸ್ಟೇಟ್ ಏನು? ರಿಲೀಫ್ ಸಿಕ್ಕಿಲ್ಲ ಅಂತ ಜಡ್ಜ್ಗೋಗಿ ಹೊಡೆಯೋದಾ? ಈ ಥರ ನಮ್ಮ ಹತ್ರ ರೆಮಿಡಿ ಇರತ್ತೆ. ರಿವ್ಯೂ ಫೈಲ್ ಮಾಡ್ಬೋದು, ತಿರ್ಗಾ ಅಪೀಲ್ ಫೈಲ್ ಮಾಡ್ಬೋದು, ರಿಟ್ ಹಾಕ್ಬೋದು. ಶೂ ಎಸೆಯೋದು ಇಲ್ಲ ಬೈಯೋದು, ಕೋರ್ಟಲ್ಲಿ ಕೆಟ್ಟ ಕೆಟ್ಟಾಗಿ ಮಾತಾಡೋದು ಭಾಳ ತಪ್ಪುದು.
ಈ ಘಟನೆಯಿಂದ ಸಿಜೆಐ ಗವಾಯಿ ಅವರು ವಿಚಲಿತರಾಗಲಿಲ್ಲ. ಇಂಥ ಘಟನೆಗಳಿಂದ ವಿಚಲಿತರಾಗಲ್ಲ, ಇವುಗಳೆಲ್ಲ ನನ್ನ ಮೇಲೆ ಪರಿಣಾಮ ಬೀರೋದಿಲ್ಲ ಅಂದಿದ್ದಾರೆ. ಅಲ್ಲದೆ ಉಳಿದ ವಕೀಲರು ತಮ್ಮ ವಾದ ಮಂಡನೆ ಮುಂದುವರಿಸಿ ಅಂತ ಹೇಳಿದ್ರು. ಅಷ್ಟಕ್ಕೂ ಈ ಘಟನೆ ಮೂಲ ಕಾರಣ ಆಂಧ್ರಪ್ರದೇಶದ ಖಜುರಾಹೋದಲ್ಲಿರೋ ದೇಗುಲದ ಅರ್ಜಿ ವಿಚಾರ. ವಿಷಯ ಏನಂದ್ರೆ, ಮಧ್ಯಪ್ರದೇಶದ ಖಜುರಾಹೋದಲ್ಲಿ ಇತಿಹಾಸ ಪ್ರಸಿದ್ಧ ಪುರಾತನ ವಿಷ್ಣುವಿನ ಏಳು ಅಡಿ ಎತ್ತರದ ವಿಗ್ರಹ ಶಿರಚ್ಛೇದ ಆಗಿತ್ತು. ಮೊಘಲರ ಕಾಲದಲ್ಲಿ ಮೂರ್ತಿ ಶಿರಚ್ಛೇದ ಮಾಡಲಾಗಿದೆ. ಮೂರ್ತಿ ಸರಿ ಮಾಡಿಸಿ ಪೂಜೆಗೆ ಅವಕಾಶ ಮಾಡಿಕೊಡ್ಬೇಕು, ಇದಕ್ಕಾಗಿ Supreme Court ಮಧ್ಯಪ್ರವೇಶ ಮಾಡಬೇಕು ಅಂತ ಅರ್ಜಿ ಸಲ್ಲಿಸಿದ್ರು. ಆದ್ರೆ ಸಿಜೆಐ ಅರ್ಜಿ ವಜಾಗೊಳಿಸಿದ್ರು. ಅರ್ಜಿ ವಜಾಗೊಳಿಸುವ ಮುನ್ನ ಮಾತನಾಡಿದ್ದ ಸಿಜೆಐ ಬಿ ಆರ್ ಗವಾಯಿ ಅವರು, ನೀವು ಹೋಗಿ ಈಗ ನಿಮ್ಮ ದೇವರನ್ನೇ ಏನಾದರೂ ಮಾಡುವಂತೆ ಕೇಳಿಕೊಳ್ಳಿ, ನೀವು ವಿಷ್ಣುವಿನ ಕಟ್ಟ ಭಕ್ತ ಎಂದು ಹೇಳುತ್ತೀರಿ, ಆದ್ರಿಂದಲೇ ಈಗಾಗಲೇ ಹೋಗಿ ಪ್ರಾರ್ಥಿಸಿ ಅಂತ ಹೇಳಿದ್ರು. ಅಲ್ಲದೆ ಇದು ಪುರಾತತ್ವ ಇಲಾಖೆಯ ಸಂರಕ್ಷಣೆಯಲ್ಲಿರುವ ಸ್ಥಳ, ಹೀಗಾಗಿ ಎಎಸ್ಐ ಬಳಿಯೇ ನೀವು ಮನವಿ ಮಾಡಿ ಎಂದು ಸೆಪ್ಟೆಂಬರ್ನಲ್ಲಿ ಅರ್ಜಿ ತಿರಸ್ಕರಿಸಿದ್ರು.
C J I ನೀಡಿದ ಈ ಅಭಿಪ್ರಾಯ ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಹುಟ್ಟುಹಾಕಿತ್ತು. ಆದರೆ ಇಂದು ಸುಪ್ರೀಂ ಕೋರ್ಟ್ನಲ್ಲಿ ಪ್ರತ್ಯಕ್ಷವಾದ ವಕೀಲ Rakesh Kishore ಸಿಜೆಐ ಮೇಲೆಯೇ ಶೂ ಎಸೆಯಲು ವಿಫಲ ಪ್ರಯತ್ನ ಮಾಡಿದ್ದಾನೆ. ಈತನನ್ನ ವಶಕ್ಕೆ ಪಡೆದಿದ್ದ ಪೊಲೀಸರು ಮೂರು ಗಂಟೆ ವಿಚಾರಣೆ ನಡೆಸಿ ಬಿಟ್ಟು ಕಳುಹಿಸಿದ್ದಾರೆ. ಇನ್ನು ಎಪ್ಪತ್ತೊಂದು ವರ್ಷದ ವಕೀಲನ ಕೃತ್ಯವನ್ನ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಖಂಡಿಸಿದ್ದಾರೆ. ಈ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಟ್ವೀಟ್ ಮಾಡಿದ್ದು, ದಲಿತ ಸಮುದಾಯಕ್ಕೆ ಸೇರಿರುವ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರು ಸಾಮಾಜಿಕ ಪ್ರತಿರೋಧಗಳನ್ನ ಎದುರಿಸಿ ಉನ್ನತ ಸ್ಥಾನಕ್ಕೇರಿದ್ದವರು. ಸಂವಿಧಾನ ಜಾರಿಗೆ ಬಂದ ಎಪ್ಪತ್ತೈದು ವರ್ಷಗಳ ನಂತರವೂ ಮನುವಾದಿಗಳ ಮನಸ್ಸಿನಲ್ಲಿ ಭದ್ರವಾಗಿ ಉಳಿದುಕೊಂಡಿದೆ ಎನ್ನುವುದಕ್ಕೆ ಇಂದಿನ ಘಟನೆ ಸಾಕ್ಷಿಯಾಗಿದೆ ಎಂದು ಬರೆದುಕೊಂಡಿದ್ದಾರೆ. ಮಹೇಶ್, ಟಿವಿ ನೈನ್, ನವದೆಹಲಿ.